Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ಕೆಇಬಿ ಗುತ್ತಿಗೆದಾರನ ಅವೈಜ್ಞಾನಿಕ ಎಡವಟ್ಟಿನಿಂದ ದೊಡ್ಡೇಗೌಡನಕೊಪ್ಪಲು ಗ್ರಾಮದಲ್ಲಿ ವಿದ್ಯುತ್ ಕಂಬದ ಕೆಲಸ ನಡೆಯುತ್ತಿದ್ದು, ಮಂಗಳವಾರ ರಾತ್ರಿ ಗ್ರಾಮಕ್ಕೆ ವಿದ್ಯುತ್ ನೀಡುವ ಸಂದರ್ಭ ರಾಂಗ್ ಕನೆಕ್ಷನ್ ನೀಡುವ ಮೂಲಕ ಗ್ರಾಮದ ಹತ್ತಾರು ಮನೆಗಳಿಗೆ ವಿದ್ಯುತ್ ಶಾಕ್ ಹೊಡೆದಿದ್ದು, ಮನೆಯಲ್ಲಿ ಇದ್ದಂತಹ ಗೃಹೋಪಯೋಗಿ ವಸ್ತುಗಳಾದ ಟಿವಿ, ಎಲ್ಇಡಿ ಟಿವಿಗಳು, ಫ್ರಿಡ್ಜ್, ಸ್ಟೆಬಿಲೈಸರ್, ವಿದ್ಯುತ್ ದೀಪಗಳು ಎಲ್ಲವೂ ಕೂಡ ಭಸ್ಮವಾಗಿದೆ. ಈ ಘಟನೆಯಿಂದ ಬೆಚ್ಚಿಬಿದ್ದ ಗ್ರಾಮಸ್ಥರು ಭಯದಿಂದ ಮನೆಯಿಂದ ಹೊರಓಡಿದ್ದಾರೆ. ಲೋಕೋಪಯೋಗಿ ಇಲಾಖೆ ವತಿಯಿಂದ ಮೆಲ್ಲಹಳ್ಳಿ, ಕೆಲಗೆರೆ ಹಾಗೂ ದೊಡ್ಡಗೌಡನಕೊಪ್ಪಲು ಗ್ರಾಮದಲ್ಲಿ ಮುಖ್ಯ ರಸ್ತೆ ಕಾಮಗಾರಿ ಕೆಲಸವೂ ನಡೆಯುತ್ತಿದ್ದು, ರಸ್ತೆ ಪಕ್ಕದ ಕಂಬಗಳನ್ನು ತೆರವುಗೊಳಿಸಿ ಮತ್ತೊಂದು ಬದಿಗೆ ವರ್ಗಾವಣೆ ಮಾಡುವ ಕಾಮಗಾರಿಯನ್ನು ಕೆಇಬಿ ಗುತ್ತಿಗೆದಾರ ನಾಗತಿಹಳ್ಳಿ ರಮೇಶ್ ಅವರಿಗೆ ನೀಡಲಾಗಿದೆ. ಕಾಮಗಾರಿಯನ್ನು ತರಾತುರಿಯಲ್ಲಿ ಮುಗಿಸಲು ಮುಂದಾಗಿರುವ ಗುತ್ತಿಗೆದಾರ ಕನಿಷ್ಠ ಮುಂಜಾಗ್ರತೆ ಕ್ರಮವಾಗಿ ಒಬ್ಬ ಕೆಇಬಿ ನೌಕರರನ್ನು ಜೊತೆಗಿಟ್ಟುಕೊಂಡು ಕಾಮಗಾರಿ ನಿರ್ವಹಿಸದೆ ತನ್ನ ಖಾಸಗಿ ನೌಕರರ ಜೊತೆಯಲ್ಲೇ ಕಂಬಗಳನ್ನು ಪಕ್ಕಕ್ಕೆ ನಿಲ್ಲಿಸುವ ಕೆಲಸ ತರಾತುರಿಯಲ್ಲಿ ಮಾಡಿದ್ದಾರೆ. ರಾತ್ರಿ ಆಗುತ್ತಿದ್ದಂತೆ ಗ್ರಾಮಕ್ಕೆ ವಿದ್ಯುತ್ ನೀಡಲು ರಾಂಗ್ ಕಲೆಕ್ಷನ್ ಕೊಟ್ಟು ಎಡವಟ್ಟು ಮಾಡಿ ಗ್ರಾಮೀಣ ಪ್ರದೇಶದ ಹತ್ತಕ್ಕೂ ಹೆಚ್ಚು ಮನೆಗಳಿಗೆ ಲಕ್ಷಾಂತರ ರೂಪಾಯಿ ನಷ್ಟ ಮಾಡಿದ್ದಾರೆ. ಈ ಅವಘಡಕ್ಕೆ ಸಂಬಂಧಿಸಿದಂತೆ ಕೆಇಬಿ ಗುತ್ತಿಗೆದಾರ ಹಾಗೂ ಬೆಳ್ಳೂರು ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಉಪವಿಭಾಗದ ಅಧಿಕಾರಿಗಳು ಕಾಟಾಚಾರದ ನೆಪಗಳನ್ನು ಹೇಳಿ
ಹಾಂ.
ಅದು ತುರು ಕಲೆಕ್ಷನ್ ಆಗೇನೋ ಮನೆಗಳು ಲೈಟ್ಗಳು ಸುಟ್ಟೋಗವೆ, ಅಂಗಡಿ ಲೈಟ್ಗಳೆಲ್ಲ ಸುಟ್ಟೋಗವೆ, ಟಿ ವಿಗಳು ಫ್ರಿಜ್ಗಳೆಲ್ಲ ಸುಟ್ಟೋಗವೆ.
ಹ್ಞೂ.
ಈ ಘಟನೆ ನಡೆದಿರುವುದಿಲ್ಲ ಎಂದು ಮುಚ್ಚು ಹಾಕಲು ಪ್ರಯತ್ನಿಸುತ್ತಿದ್ದಾರೆ. ಗ್ರಾಮದ ಮಹಿಳೆಯರು ಕಣ್ಣೀರು ಹಾಕುತ್ತಾ ಕೂಲಿ ಮಾಡಿ ಸಂಪಾದಿಸಿ ತಂದಂತಹ ಗೃಹೋಪಯೋಗಿ ವಸ್ತುಗಳು ಸುಟ್ಟು ಹೋಗಿರುವುದಕ್ಕೆ ನ್ಯಾಯ ಒದಗಿಸಬೇಕೆಂದು ಆಗ್ರಹಿಸಿದ್ದಾರೆ.
ಟಿ ವಿ ಹಾಕಿದ ತಕ್ಷಣ ಟಿ ವಿ ಹೊಗೆ ಬಂದ್ಬಿಡ್ತು ಸರ್.
ಏ.
ಅದೇ ಕರೆಂಟಿಂದು ಏನೋ ವೇರಿಯೇಷನ್ ಆಗೈತೆ ಅಂತ ಕಂಬ ಚೇಂಜ್ ಮಾಡಕ್ಕೆ ಬಂದಾಗ ಕರೆಂಟು
ಕಂಬ್ಳ ಕಂಬ ಚೇಂಜ್ ಮಾಡಕ್ಕೆ ಬಂದಿದ್ದರು. ಆಮೇಲೆ ರೆಡಿ ಮಾಡಿ ಹೋಗಿದ್ರಲ್ಲ, ಅವಾಗ
ಹಾಂ.
ಅದು ಸರಿಯಾಗಿ ಅವರು ರಾಂಗ್ ಕಲೆಕ್ಷನ್ ಕೊಟ್ಟು ಆ ರೀತಿ.
ರಾಂಗ್ ಕಲೆಕ್ಷನ್ ಏನೋ ಕೊಟ್ಟು.
ಏನು ಏನು ಅದೇ ಇವ್ರನ್ನೇ ಪರಿಹಾರ ಕೇಳಬೇಕು ಕೇಳಬೇಕು ಅಂತ ಮಾಡಿದ್ದೀವಿ.
ಹಾಂ.
ಊರವರೆಲ್ಲ ಬಂದರೆ ಪರವಾಗಿಲ್ಲ ಒಂದು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.